ಹಾಯ್ ಫ್ರೆಂಡ್ಸ್, ನಮಸ್ತೆ. ನಮ್ಮ ಕ್ರಿಕೆಟಿನ ಇತಿಹಾಸದಲ್ಲೇ ಕನ್ನಡಿಗ ಕೆ ಎಲ್ ರಾಹುಲ್ ತುಂಬ ಹೆಸರುವಾಸಿಯಾಗಿದ್ದಾರೆ. ಇವರು ತಮ್ಮ ಕ್ಲಾಸ್ ಬ್ಯಾಟಿಂಗ್ನಿಂದಲೇ ಹೆಸರುವಾಸಿಯಾದವರು. ಸಮಾಜ ಸೇವೆ ಮಾಡುವುದರಲ್ಲಿಯೂ ಕೂಡ ಕೆ ಎಲ್ ರಾಹುಲ್ ಹಿಂದೆ ಬಿದ್ದಿಲ್ಲ. ಇದೀಗ ಕೊಟ್ಟ ಮಾತಿನಂತೆ Bagalkot ವಿದ್ಯಾರ್ಥಿಯೊಬ್ಬನ ಶಿಕ್ಷಣಕ್ಕೆ ನೆರವಾಗಿದ್ದು ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ಎರಡನೇ ವರ್ಷದ ಬಿ ಕಾಮ್ ಓದುತ್ತಿರುವ ವಿದ್ಯಾರ್ಥಿಯೇ ಈ ವಿಚಾರವನ್ನು ಹಂಚಿಕೊಂಡಿದ್ದು, ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ.
ಅದೇ ರೀತಿ ಅವರ ಮಾತಿನ
Bagalkot ಜಿಲ್ಲೆಯ ಮಹಾಲಿಂಗಪುರ ನಿವಾಸಿಯಾಗಿರುವ ಅಮೃತ್ ಮಾವಿನಕಟ್ಟೆ ಹುಬ್ಬಳ್ಳಿಯ ಕಾಲೇಜಿನೊಂದರಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಅಮೃತ್ ಮಾವಿನಕಟ್ಟೆಯವರು ಮಾಧ್ಯಮವೊಂದರ ಸಂದರ್ಶನದಲ್ಲಿ ತಾವೇ ಈ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ.
ಮತ್ತು ಈ ವರ್ಷ ಅದನ್ನು ನಾನು ಹುಬ್ಬಳ್ಳಿಯ ಕೆ ಎಲ್ ರಾಹುಲ್ ಸರ್
ಅಮೃತ್ ಮಾವಿನಕಟ್ಟೆಯವರಿಗೆ ಅವರ ವಿದ್ಯಾಭ್ಯಾಸ ಮುಗಿಯುವವರೆ ಮುಗಿಯುವವರೆಗೂ ನೆರವು ನೀಡುವುದಾಗಿ ಕೆ ಎಲ್ ರಾಹುಲ್ ತಿಳಿಸಿದ್ದಾರೆ.
ಬರಲು ಹೇಗೆ
ಅದರಂತೆ ಮೊದಲನೇ ವರ್ಷಕ್ಕೂ ಸಹ ಆರ್ಥಿಕ ನೆರವನ್ನು ನೀಡಿದ್ದರು.
ಅಂತ.
ಈಗ ಎರಡನೇ ವರ್ಷದ ಶುಲ್ಕವನ್ನು ಭರಿಸುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ನನ್ನ ಹೆಸರು ಅಮೃತ್ ಮಾವಿನಕಟ್ಟಿ. ನಾನು ಜಿಲ್ಲೆಯ
ಸ್ನೇಹಿತರೆ, ಕೆ ಎಲ್ ರಾಹುಲ್ ರವರ ಈ ಸಾಮಾಜಿಕ ಕಳಕಳಿಯನ್ನು ಕಂಡು ಅಭಿನ ಅಭಿಮಾನಿಗಳು ಮನಸಾರೆ ಹಾರೈಸುತ್ತಿದ್ದಾರೆ.
ನಗರದ ಕಳೆದ ವರ್ಷ ನನ್ನ ಶೈಕ್ಷಣಿಕ ಉದ್ದೇಶದ ಸಲುವಾಗಿ ಕೆ ಎಲ್ ರಾಹುಲ್ ಅವರು ನನಗೆ
ಈ ರೀತಿಯ ಹಲವಾರು ಸಮಾ ಸಮಾಜ ಸೇವೆ ಮಾಡುವಂತಹ ಮನಸ್ಥಿತಿ ಹಾಗೂ ಅವರಿಗೆ ಶಕ್ತಿ, ಆರೋಗ್ಯ ಬರಲಿ ಎಂದು ದೇವರಲ್ಲಿ ಅಭಿಮಾನಿಗಳು ಪ್ರಾರ್ಥಿಸುತ್ತಿದ್ದಾರೆ.
ಕಾಲೇಜಿನಲ್ಲಿ ದಾಖಲಾತಿ ಮಾಡಿಸಿಕೊಟ್ಟು ಅವರಿಗೆ ಶೈಕ್ಷಣಿಕ ಸಹಾಯ ಮಾಡಿದ್ದರು. ಅದೇ ರೀತಿ ನಾನು ಅವರಿಗೆ ಅವರ ಅವರ ತಕ್ಕಂತೆ ಓದಿ, ಅವರ ಹಣಕ್ಕೆ ತಕ್ಕಂತೆ ಓದಿ, ಪ್ರಥಮ ವರ್ಷ ಒಂಬತ್ತು point three C G P ಮಾಡುವ ಮುಖಾಂತರ ಅವರ ಅವರ ಹೆಸರು ಕೀರ್ತಿ ತಂದೆನು.
ಏಕೆಂದರೆ ಮಂಡಿ ರಜ್ಜು ಗಾಯದಿಂದ ಬಳಲುತ್ತಿದ್ದ ಕೆ ಎಲ್ ರಾಹುಲ್ ಸದ್ಯ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದು ಭಾರತ ತಂಡಕ್ಕೆ ಮರಳಿದ್ದಾರೆ.
ಅದೇ ರೀತಿ ಅವರ ಮಾತಿನಂತೆ ಅವರು ಮತ್ತೆ ಮುಂದಿನ ವರ್ಷದ ಓದಿ ಓದಿಗೆ ಮತ್ತು ಈ ವರ್ಷವೂ ಮಾತಿನಂತೆ ಮತ್ತೆ ಎಪ್ಪತ್ತೈದು ಸಾವಿರ ಹಣವನ್ನು ನೀಡುವ ಮೂಲಕ ನನಗೆ ಮತ್ತೆ ಸಹಾಯ ಮಾಡಿದ್ದಾರೆ.
ಇದೇ ರೀತಿ ಹೆಚ್ಚು ಹೆಚ್ಚು ಸಮಾಜ ಸೇವೆ ಮಾಡಲಿ ಎಂದು ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಆದ್ದರಿಂದ ನಾನು ಅವರಿಗೆ ಮತ್ತು ಹುಬ್ಬಳ್ಳಿಯ ಮಂಜು.
Thank you.